ದೇವರಿಗೆ ಕುಂಕುಮ ಇಡ್ತಕ್ಕಂಥ ಗಂಧ, ಅದರ ನಂತರದಲ್ಲಿ ಕುಂಕುಮ ಇಡ್ತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾದಂಥ ದೈವಿಕ ಸೂಚನೆಗಳು ಲಭ್ಯ ಆಗ್ತವೆ, ಅದನ್ನು ಪತ್ತೆ ಮಾಡೋದು ಹೇಗೆ ಅಂತ ಹೇಳಿ. ವಿಶೇಷವಾಗಿ ನಿಮ್ಮ ಪೂಜೆ ಸಫಲವಾಗಿದ್ದರೆ, ದೈವದ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಿದೆ ಅನ್ನೋದಾದರೆ, ವಿಶೇಷವಾಗಿ ನೀವು ಯಾವಾಗ ಪೂಜೆ ಮಾಡಿ ಆ ದೈವಕ್ಕೆ ಹಣೆಗೆ ಧಾರಣೆಯನ್ನು ಮಾಡಿದಾಗ, ಕುಂಕುಮ ಧಾರಣೆಯನ್ನು ಮಾಡಿದಾಗ, ಅವಶ್ಯವಾಗಿ ಅಂತಹ ಸಂದರ್ಭದಲ್ಲಿ ಪ್ರತಿ ದಿನದ ನಿಮ್ಮ ಕಾರ್ಯಕ್ಕೆ, ಪ್ರತಿ ದಿನದ ನಿಮ್ಮ ಆಚರಣೆಗೆ ದೈವಿಕ ಸಂಕೇತಗಳು ಎಂಬತಕ್ಕಂಥದ್ದು ನೀವು ಇಡ್ತಕ್ಕಂಥ ಕುಂಕುಮದಲ್ಲಿ ಲಭ್ಯ ಆಗುತ್ತೆ. ನಿಮಗೆ ಇಷ್ಟ ದೇವರು ಯಾರು, ಮನೆ ದೇವರು ಯಾರು, ಕುಲದೇವರು ಯಾರು, ನೀವು ಯಾರು ಆಚರಣೆ ಮಾಡ್ತೀರಾ, ಯಾರು ನಾಮಜಪ ಮಾಡ್ತೀರಾ, ಸ್ಮರಣೆ ಮಾಡ್ತೀರಾ, ಸ್ತೋತ್ರ ಹೇಳ್ತೀರಾ, ಮಂತ್ರ ಹೇಳ್ತೀರಾ, ಕತೆ ಹೇಳ್ತೀರಾ, ಆಚರಣೆ ಮಾಡ್ತೀರಾ, ಹೋಮ ಹವನ ಇತ್ಯಾದಿ ಏನಾದರೂ ಮಾಡ್ತೀರಾ, ಪೂಜೆ ಕೈಂಕರ್ಯಗಳಿಗೆ ಹೋಗ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ, ಯಾವುದೋ ಒಂದು ಪ್ರಸಾದ ಹಂಚಿಕೆ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೋ ಒಂದು ಸೇವೆ ಆಗಿರ್ಬೋದು, ಯಾವುದೋ ಒಂದು ಉತ್ಸವದಲ್ಲಿ ಭಾಗವಹಿಸ್ತಕ್ಕಂಥದ್ದಾಗಿರ್ಬೋದು, ಜವಾಬ್ದಾರಿ ನಿರ್ವಹಿಸ್ತಕ್ಕಂಥ ಏನೇ ಒಂದು ನೀವು ಆಚರಣೆಯನ್ನು ಯಾವುದೇ ದೈವಿಕ ಸಂಬಂಧಪಟ್ಟಂತೆ ನೀವು ಮಾಡ್ತಾ ಇದ್ರು, ಮನೆಯಲ್ಲಿ ನಿಮ್ಮ ಪೂಜೆ ಕೈಂಕರ್ಯಗಳು ಚೆನ್ನಾಗಿ ಆಗ್ತಾ ಇದ್ದಂಥ ಪಕ್ಷದಲ್ಲಿ ಅಲ್ಲಿ ದೈವಿಕ ಸೂಚನೆಗಳು ಎಂಬತಕ್ಕಂಥದ್ದು ಪ್ರತಿದಿನ ಲಭ್ಯ ಆಗುತ್ತೆ. ಅದು ದೈವದ ಅನುಗ್ರಹ. ನೀವು ಎಷ್ಟೇ ಬದಲಾಯಿಸಿ ನೀವು ಹೇಗೆ ಒಂದು ಕುಂಕುಮ ಧಾರಣೆಯನ್ನು ನೀವು ಮಾಡ್ತೀರಿ ಅಂತಂದ್ರೂ ಕೂಡ ನೀವು ಅಂದ್ಕೊಂಡಂಥ ಚಿತ್ರಣ ಲಭ್ಯ ಆಗೋದೇ ಇಲ್ಲ. ಬದಲಿಗೆ ದೈವದ ಸೂಚನೆಗಳೇನಿರ್ತವೆ ಅವು ಲಭ್ಯ ಆಗ್ತಾ ಇರ್ತವೆ. ವಿಶೇಷವಾಗಿ ನವಿಲುಗಳು ಕಾಣಿಸ್ತಕ್ಕಂಥದ್ದು, ತ್ರಿಶೂಲ ಕಾಣಿಸ್ತಕ್ಕಂಥದ್ದು, ಮತ್ತು ಬಸವಣ್ಣ ಕಾಣಿಸ್ತಕ್ಕಂಥದ್ದು, ಹಾಗೆ ಹೂವು ಕಾಣಿಸ್ತಕ್ಕಂಥದ್ದು, ಜೊತೆಗೆ ಬೆಟ್ಟದ ಹಾಗೆ ಕಾಣಿಸ್ತಕ್ಕಂಥದ್ದು, ಪಾರಿವಾಳದ ಹಾಗೆ ಕಾಣಿಸ್ತಕ್ಕಂಥದ್ದು, ದೈವಶಕ್ತಿಯ ಮುಖಗಳು ಕಾಣಿಸ್ತಕ್ಕಂಥದ್ದು, ಅಥವಾ ಯಾವುದೋ ರಾಜ್ಯ ದೇಶದ ಚಿಹ್ನೆಗಳು ಕಾಣಿಸ್ತಕ್ಕಂಥದ್ದು, ಯಾವುದಾದ್ರು ರಾಜ್ಯ ದೇಶಗಳ ನಕ್ಷೆಗಳು ಕಾಣಿಸ್ತಕ್ಕಂಥದ್ದು, ದೈವದ ಅಭಯ ಹಸ್ತ ಕಾಣಿಸ್ತಕ್ಕಂಥದ್ದು, ಈ ಥರ ಹೂವು ಏನಾದರೂ ಕಾಣಿಸ್ತಕ್ಕಂಥದ್ದು, ಅಥವಾ ದೇವರ ವಾಹನಗಳೇನಾದರೂ ಕಾಣಿಸ್ತಕ್ಕಂಥದ್ದು, ಈ ರೀತಿಯಾದಂಥ ಪ್ರತಿದಿನ ಕೂಡ ಸೂಚನೆ ಇರುತ್ತೆ. ದೀಪ ಆಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ಉತ್ತಮವಾದಂತಹ ಸೂಚನೆಗಳು ಕೂಡ ಲಭ್ಯ ಆಗ್ತಾ ಇರ್ತವೆ. ಇದನ್ನು ಅವಶ್ಯವಾಗಿ ಗಮನಿಸಿ. ಆಯಾ ದಿನದ ದೈವದ ಅನುಗ್ರಹ ನಿಮಗೆ ಎಷ್ಟು ಮಟ್ಟಿಗೆ ಇದೆ ಅಂತ ನೀವು ತಿಳಿಬೇಕು ಅಂತಂದರೆ ಅವಶ್ಯವಾಗಿ ಈ ರೀತಿಯಾಗಿ ಪೂಜೆ ಮಾಡಿದಂಥ ಪಕ್ಷದಲ್ಲಿ ಅದನ್ನು ಗಮನಿಸಿ. ನೀವು ಯಾವ ದೈವ ಇಷ್ಟ ದೈವವನ್ನು ಪೂಜೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಹೇಗೆ ಕುಂಕುಮ ಮಾಡ್ತಾ ಇದ್ದಾರೆ, ನೀವಾಗಿ ಹೀಗೆ ಬರಿತೀವಿ ಹೀಗೆ ಬರಿತೀವಿ ಹೀಗೇನು ಬರ್ಲಿಕ್ಕೆ ಹೋಗ್ಬೇಡಿ. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ದೈವದ ಒಂದು ಮನಸ್ಥಿತಿಯಲ್ಲಿ ಇಟ್ಕೊಂಡು, ನಿಮ್ಮ ಒಳ್ಳೆ ಆಧ್ಯಾತ್ಮಿಕ ಮನಸ್ಥಿತಿಯನ್ನು ಇಟ್ಕೊಂಡು ಹೀಗೆ ಧಾರಣೆಯನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಅಂತ ಸಂದರ್ಭದಲ್ಲಿ ಪ್ರತಿದಿನ ನಿಮಗೆ ಸೂಚನೆ ಲಭ್ಯ ಆಗ್ತದೆ. ಏನು ನಿಮ್ಮ ಕಾರ್ಯಗಳಲ್ಲಿ ಯಾವ ಯಾವ ನಿಮ್ಮ ಕಾರ್ಯಗಳಿರ್ತಾವೆ, ಆ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಅನುಕೂಲ, ಅನಾನುಕೂಲ, ಸಮಸ್ಯೆ ಅಥವಾ ಒಳಿತು, ಶುಭ, ಈ ರೀತಿಯಾದಂಥ ಸೂಚನೆಗಳು ಕೂಡ ನಿಮಗೆ ಲಭ್ಯ ಆಗ್ತವೆ.
ಇದನ್ನು ಅವಶ್ಯವಾಗಿ ಗಮನಿಸಿ. ದೈವದ ಮನೆಯಲ್ಲಿ ಬೆಳಕಿದೆ, ಕತ್ತಲಿಲ್ಲ. ಭಗವಂತನ ಕೃಪೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಅದನ್ನು ನೀವು ಪ್ರಾಪ್ತಿಗೊಳಿಸ್ಕೊಂಡಿದ್ರೆ ದೈವದ ಸೂಚನೆಯನ್ನು ಕೂಡ ತಿಳಿತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ದೈವದ ಸೂಚನೆಯನ್ನು ತಿಳಿದೆ ಹಾಗೆ ನಡೀತಾ ಇದ್ರೆ ಆ ಪೂಜೆ ವ್ಯರ್ಥ ಅಲ್ವೇ? ಆ ಪೂಜೆ ಬಗ್ಗೆ ದೈವದ ಅನುಗ್ರಹವನ್ನೇ ತಿಳಿದೆ ನಡೀಲಿಕ್ಕಾಗ್ಲಿಲ್ಲ ಅಂತಂದ್ರೆ ಅದೊಂದು ಕಷ್ಟ ಸಾಧ್ಯ. ನಿರಂತರ ಶ್ರಮ ಪಟ್ಟು ಅದರ ಪ್ರತಿಫಲ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಅರಿಲಿಕ್ಕಾಗ್ಲಿಲ್ಲ, ತಿಳಿಲಿಕ್ಕಾಗ್ಲಿಲ್ಲ ಅಂದ್ರೆ ನಮ್ಮ ಮೂಲ ಪೂಜೆ ಉದ್ದೇಶವೇ ಒಂದು ರೀತಿ ವ್ಯರ್ಥ ಅಲ್ವಾ? ಖಂಡಿತ ಪ್ರತಿದಿನದ ಪೂಜೆಯ ಸಂದರ್ಭದಲ್ಲಿ ಗಮನಿಸಿ, ದೈವಶಕ್ತಿಯಲ್ಲಿ ಪ್ರಾರ್ಥಿಸಿ, ಗಮನಿಸಿ. ಅವ್ರು ಏನೇನು ಸೂಚನೆ ಕೊಡ್ತಾ ಇರ್ತಾರೆ, ದೀಪಗಳ ಮೂಲಕ ಕೊಡ್ತಾರೆ, ಹೂವುಗಳ ಮೂಲಕ ಕೊಡ್ತಾ ಇರ್ತಾರೆ. ಹಾಗೆಯೇ ವಿಶೇಷವಾಗಿ ನೀವು ಕುಂಕುಮ ಧಾರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಆಶೀರ್ವಾದವನ್ನು ಪಡ್ತಕ್ಕಂಥ ಸಂದರ್ಭದಲ್ಲಿ ಕೆಲ ಸೂಚನೆಗಳು ಲಭ್ಯ ಆಗ್ತಾವೆ. ಅವಶ್ಯವಾಗಿ ದೈವದ ಅನುಗ್ರಹವನ್ನು ಪತ್ತೆ ಮಾಡಿ. ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ ಮಾತ್ರ ಸಾಲದು, ಭಕ್ತಿ ಆಚರಣೆಯನ್ನು ಮಾಡ್ತಾ ಇದ್ರೆ ಮಾತ್ರ ಸಾಲದು, ದೈವದ ಅನುಗ್ರಹವನ್ನು ಪಡಿತಕ್ಕಂಥ ಕಾರ್ಯವನ್ನು ಕೂಡ ನೀವು ಮಾಡಬೇಕು. ಆಗ ನಿಮಗೆ ಇನ್ನೂ ದೈವದ ಮೇಲೆ ಹೆಚ್ಚಿನ ನಂಬಿಕೆ ಬರುತ್ತೆ, ದೈವದ ಬಲ ಸಿಗುತ್ತೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ, ಉತ್ತಮವಾದಂಥ ಕಾರ್ಯಗಳಾಗ್ತವೆ. ಸ್ವಪರಿವರ್ತನೆ ವಿಶ್ವ ಪರಿವರ್ತನೆ, ಸ್ವಕಲ್ಯಾಣ ವಿಶ್ವ ಕಲ್ಯಾಣ. ನಿಮ್ಮ ಒಂದು ಉತ್ತಮವಾದಂಥ ನಡೆನುಡಿಯಿಂದ ನಿಮ್ಮ ಅಕ್ಕಪಕ್ಕದವರು, ಸಂಬಂಧಿಕರು, ಬಂಧು ಬಳಗ ಒಟ್ಟಾರೆಯಾಗಿ ಹೀಗೆ ಸರಪಳಿಯ ರೀತಿಯಾಗಿ ಲೋಕ ಕಲ್ಯಾಣದ ಕಾರ್ಯಗಳು ಕೂಡ ನಡೀತವೆ. ಹೀಗೆ ದೈವದ ಅನುಗ್ರಹವನ್ನು ಪತ್ತೆ ಮಾಡಿ ಸಕಾರಾತ್ಮಕತೆ ನಿರ್ಮಾಣ ಆದರೂ ಸ್ವಲ್ಪ ಹೆಚ್ಚೆಚ್ಚು ಕಾರ್ಯಗಳನ್ನು ಮಾಡಿ, ದೈವಿಕ ಕಾರ್ಯಗಳನ್ನು ಮಾಡಿ ಸಕಾರಾತ್ಮಕತೆಯನ್ನು ಹೆಚ್ಚಿಸಿ. ಅದರಿಂದ ಏನಾಗುತ್ತೆ, ದೈವದ ಅನುಗ್ರಹ ಪ್ರಾಪ್ತಿಯಾಗೋದು ನಿಮ್ಗೆ ಗೊತ್ತಾಗ, ನಿಮಗೂ ಸಂತೋಷ ಆಗುತ್ತೆ. ಏಕೆ ನೀವು ಕೂಡ ಅದಕ್ಕೋಸ್ಕರನೇ ತಾನೇ ಪೂಜೆ, ಪ್ರಾರ್ಥನೆ, ಜಪ, ತಪ ಇತ್ಯಾದಿ ಎಲ್ಲ ಮಾಡ್ತೀರಾ ಅಲ್ವಾ? ಅಂತ ಸೂಚನೆ ಲಭ್ಯ ಆದಂಥ ಪಕ್ಷದಲ್ಲಿ ದೈವದ ಅನುಗ್ರಹ ಪ್ರಾಪ್ತಿಯಾದರೆ ನಿಮಗೆ ಬಲು ಖುಷಿ ಆಗುತ್ತೆ. ಆಗ ನಿಮ್ಮ ಒಂದು ಭಕ್ತಿ ಇಮ್ಮಡಿಯಾಗುತ್ತೆ, 2 ಪಟ್ಟಾಗುತ್ತೆ, 4 ಪಟ್ಟಾಗುತ್ತೆ, ಹೆಚ್ಚಾಗುತ್ತೆ. ದೈವದ ಸೂಚನೆಗಳನ್ನು ಗಮನಿಸ್ತಕ್ಕಂಥ ಕಾರ್ಯವನ್ನು ಮಾಡಿ. ಹಾಗೆ ಪೂಜೆ ಮಾಡೋದು ಸುಮ್ಮನೆ ಇರೋದು, ಪೂಜೆ ಮಾಡೋದು ಸುಮ್ಮನೆ ಇರೋದು ಮಾಡಬೇಡಿ. ಬದಲಿಗೆ ದೈವದ ಅನುಗ್ರಹ ಲಭ್ಯ ಆಗ್ತಿರ್ತಕ್ಕಂಥದ್ದನ್ನು ಕೂಡ ಪತ್ತೆ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಸಾಕಷ್ಟು ಉತ್ತಮವಾದಂಥ ಮಾಹಿತಿಗಳು ಲಭ್ಯ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡಿಕೊಳ್ಳೋದು. ಪೌಡರ್ ಕೂಡ ಲಭ್ಯ ಇದ್ದಿದ್ದು ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಹೊರಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿಗೆ, ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಧೂಪದ ಪೌಡರ್ ಕೂಡ ಬಳಸಿ ಮ್ಯಾಕ್ಸಿಮಮ್ ಆತ್ಮಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ, ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರಿದ್ರೆ ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಪರಿಶೀಲನೆಯನ್ನು ನೀವು ಮಾಡಿಸ್ಕೊಳ್ಳೋದಾದ್ರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಆತ್ಮ ಸಮಸ್ಯೆಗಳು ನನಗೆ ಕಂಡುಬರುತ್ತೆ, ಯಾವ ರೂಪ ಯಾವ ಸ್ಥಿತಿ ಇದೆ ಅಂತ ಹೇಳಿ. ಅದನ್ನೇ ಹೆಣ್ಮಕ್ಳು ಎಡಗೈ, ಗಂಡ್ಮಕ್ಳು ಬಲಗೈ ಪರಿಶೀಲನೆಯನ್ನು ಮಾಡಿಸ್ಕೋಬಹುದು. ಬೇರೆ ಬೇರೆ ವಿಷಯಕ್ಕೆ ಬೇರೆ ಬೇರೆ ರೀತಿಯಾದ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ ನಾನು ಈಗಾಗಲೇ ಹೇಳಿದ್ದೀನಿ, ನೀವು ಆರ್ಡರ್ ಮಾಡ್ತಕ್ಕಂಥದ್ದು ಪ್ರೊಫೆಷನಲ್ ಕೊರಿಯರ್ ಮೂಲಕ ತಲುಪುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.